Hi all, welcome to Suchilakshman's vlog. Guys, ಇದು ಬಂದುಬಿಟ್ಟು ಶನಿವಾರದ ಲಾಗ್ ಆಗಿತ್ತು. ಸ್ವಲ್ಪ ಬ್ಯುಸಿ ಇರೋ ಕಾರಣದಿಂದ ನಾನು ವೀಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಆಗಿಲ್ಲ. ತುಂಬಾ ನೆಂಟರು ಎಲ್ಲ ಬಂದಿದ್ದರು. ಸೊ ಆದ್ದರಿಂದ ಸ್ವಲ್ಪ ತಡ ಆಯಿತು. ಸೊ ಯಾರೆಲ್ಲ ಫಸ್ಟು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಪ್ರತಿಯೊಬ್ಬರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಇವತ್ತಿನ ಲಾಗ್ ಏನಪ್ಪ ಅಂದರೆ, Saturday ಅಲ್ವಾ, ಸೊ ಬೆಳಿಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡೋದ್ರಿಂದ ತುಂಬಾ ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತಲೇ ಹೇಳ್ತಾರೆ. ಸೊ ಆದ್ದರಿಂದ ನಾನು ಜಾಸ್ತಿ ಅಂದರೆ ಸ್ಯಾಟರ್ಡೇನೇ ನಾನೆಲ್ಲ ಕ್ಲೀನ್ ಮಾಡೋದು. ದೇವ್ರ ಮನೆ ಆಗಲಿ, ಇಲ್ಲ ಮನೆಯಲ್ಲಿ ಒಡೆದೋಗಿರೋ ಏನಾದರೂ ಐಟಮ್ಸ್ ಇರುತ್ತಲ್ಲ, ಆ ಒಡೆದೋಗಿರೋ ಐಟಮ್ಸ್ ಎಲ್ಲನೂ ಅಷ್ಟೇ Saturday ದಿನ ಎತ್ತಿ ಆಚೆ ಬಿಸಾಕೋದ್ರಿಂದ ಆ್ಯಂಡ್ ಮನೆಯೆಲ್ಲ ಕ್ಲೀನ್ ಮಾಡೋದು, ಗೂಡುಗಳಿದ್ದರೆ ಒರೆಸೋದು ಎಲ್ಲ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಆ್ಯಂಡ್ ನಾನು ಥರ್ಸ್ಡೇ ಬಂದುಬಿಟ್ಟು ಫ್ರೀ ಇದ್ದಾಗ ಈ ಕಿಟಕಿ ಆ್ಯಂಡ್ ಬಾಗಿಲುಗಳೆಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ. ಥರ್ಸ್ಡೇ ಎಲ್ಲ ಕ್ಲೀನ್ ಮಾಡ್ಕೊಬಿಟ್ಟಿದ್ದೆ. ದೇವ್ರ ಮನೆ ಕ್ಲೀನ್ ಮಾಡಿ ಒಂದು 15 ಡೇಸ್ ಆಗಿತ್ತು. ಅಂದರೆ ಪೂಜೆ ಮಾಡಿದಾಗೆಲ್ಲ ಕ್ಲೀನ್ ಮಾಡ್ಕೋತೀನಿ. ಕಿಟಕಿಗಳು ಮಾಮೂಲಿ ಗೋಡೆ ಎಲ್ಲ ಕ್ಲೀನ್ ಮಾಡೋದು ಒಂದು 15 ಡೇಸ್ಗೆ ಒನ್ಸ್ ಮಾಡ್ಕೋತೀನಿ. ಆದ್ದರಿಂದ ಸ್ಯಾಟರ್ಡೇನೇ ಜಾಸ್ತಿ ನಾನು ಕ್ಲೀನ್ ಮಾಡ್ಕೊಳ್ಳೋದು. ಜಾಸ್ತಿ ಅಂದರೆ Saturday ಒಂದು 3:30 4 ಗಂಟೆಗೆ ಎದ್ಬಿಡ್ತೀನಿ. 9:30ಗೆ ಎಲ್ಲ ಕೆಲಸನೂ ಮುಗ್ದೋಗ್ಬಿಟ್ಟು 9:30ಗೆ ನನ್ನ ಮಗುನ ಕರ್ಕೊಂಡು ಶೋರೂಮ್ಗೆ ಹೋಗೋದಕ್ಕೆ ಎಲ್ಲ ಕರೆಕ್ಟಾಗಿ ಟೈಮ್ ಅಡ್ಜಸ್ಟ್ ಆಗತ್ತೆ ಅಂತ ಬೇಗ ಬೇಗ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಸರಿ, ದೇವ್ರ ಮನೆಯೆಲ್ಲ ಕ್ಲೀನ್ ಆಯಿತು. ಇನ್ನು ದೇವ್ರ ಐಟಮ್ಸ್ ಇತ್ತು ಅಲ್ವಾ, ಸೊ ಅದನ್ನೆಲ್ಲ ಹೋಗಿಬಿಟ್ಟು ತೊಳ್ಕೊಂಡು ಬಂದುಬಿಟ್ಟೆ. ಇದು ಬಂದುಬಿಟ್ಟು 15 ಡೇಸ್ಗೆ ಒನ್ಸ್ ಬಂದುಬಿಟ್ಟು ನಾನು ಬಿಸಿ ನೀರು ಮೊನ್ನೆ ಒಂದು ವೀಡಿಯೋದಲ್ಲಿ ತೋರಿಸಿದ್ದೀನಿ. ಬಿಸಿ ನೀರು ಕುದೀತಾ ಇರಬೇಕಾದ್ರೆ ಅದಕ್ಕೆ ನಿಂಬೆಹಣ್ಣು, ಹುಣಸೆ ಹಣ್ಣು ಇದ್ದರೆ ಸ್ವಲ್ಪ ಅಡುಗೆ ಸೋಡಾ ಇದೆಲ್ಲ ಹಾಕಿಬಿಟ್ಟು ದೇವರ ಐಟಮ್ಸು ಅದರಲ್ಲಿ ಹಾಕಿಬಿಟ್ಟು ಕುದಿಸೋದ್ರಿಂದ ತುಂಬಾ ಕ್ಲೀನಾಗತ್ತೆ. ಹೊಸ ಆಗ್ತಾನೆ ಶಾಪಿಂದ ತಂದಿರೋ ರೀತಿ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇವತ್ತು ಸ್ವಲ್ಪ ಟೈಮ್ ಆಗತ್ತೆ ಅಂತ ಬೇಡ, ನೆಕ್ಸ್ಟ್ ಇನ್ನೊಂದು 1 ವೀಕ್ ಇದೆ ಅಷ್ಟೇ ಏಕಾದಶಿ, ಅವತ್ತು ಆ ಥರ ಬಿಸಿನೀರಲ್ಲಿ ಮಾಡೋಣ, ಇವಾಗ ಬೇಡ ಅಂತ ಹೇಳಿಬಿಟ್ಟು ಮಾಮೂಲಿಯಾಗಿ ಯಾವಾಗೂ ತೊಳೆಯೋ ರೀತಿಯಲ್ಲಿ ತೊಳ್ಕೊಂಡು ಬಂದುಬಿಟ್ಟೆ. ಸೊ ಎಲ್ಲ ಕ್ಲೀನೆಲ್ಲ ಆಯಿತು, ದೇವ್ರ ಮನೆಯೆಲ್ಲ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನು ಬಂದುಬಿಟ್ಟು ಮನೆ ಒರೆಸೋಣ ಅಂತ ಮನೆ ಒರೆಸ್ತಾ ಇದ್ದೀನಿ. ಆಲ್ರೆಡಿ ಒನ್ಸ್ ಒರೆಸ್ಬಿಟ್ಟಿದ್ದೀನಿ, ಮತ್ತು ಇನ್ನೊಂದು ಸಲ ಒರೆಸೋಣ ಅಂತ ಹೇಳ್ಬಿಟ್ಟು ಸರಿ ಅಂತ ಮನೆ ಒರೆಸ್ತಾ ಇದ್ದೀನಿ. ಮನೆ ಒರೆಸೋವಾಗ ಅಷ್ಟೇ ಜಾಸ್ತಿ ದಿನ ತಿಳಿದಿರ ಈ ಯೂಟ್ಯೂಬಲ್ಲಿ ಅದು ಇದು ಹೇಳ್ತಾರೆ ಅಂತ ಹೇಳ್ಬಿಟ್ಟು ಉಪ್ಪು ಕೆಳಗಡೆ ಹಾಕೋದು, ಅರಿಶಿನ ಕೆಳಗಡೆ ಹಾಕೋದು ಎಲ್ಲ ಮಾಡ್ತಾರೆ.
ಅದಂತೂ ತುಂಬಾ ತಪ್ಪು. ಅದು ಬಂದುಬಿಟ್ಟು ಮಹಾಲಕ್ಷ್ಮಿ ಸ್ವರೂಪ ಅಲ್ವಾ, ಅಲ್ಲ ಮಹಾಲಕ್ಷ್ಮಿ ರೂಪ ಅದು. ಅದನ್ನೆಲ್ಲ ಕೆಳಗಡೆ ಎಲ್ಲ ಹಾಕಬಾರ್ದು, ಉಪ್ಪನ್ನ ಆಗಲಿ ಅರಿಶಿನ ಆಗಲಿ. ಅರಿಶಿನ ನೀರು ಮನೆಯಲ್ಲೆಲ್ಲ ಚಿಮುಕ್ಸಿರೋದ್ರಿಂದ ತುಂಬ ಒಳ್ಳೆಯದಾಗತ್ತೆ. ಅದೆಲ್ಲ ಅಂದ್ಬಿಟ್ಟು ಈಗ ಏನು ಮಾಡ್ತಾರೆ, ಕಲ್ಲುಪ್ಪನ್ನೇ ಕೆಳಗಡೆ ಹಾಕಿಬಿಟ್ಟು ಒರೆಸ್ತಾರೆ. ಅದೆಲ್ಲ ಮಾಡಬಾರ್ದು, ತುಳಿಬಾರ್ದಲ್ವ ಉಪ್ಪನ್ನು. ಸೊ ಆ ಥರ ಎಲ್ಲ ಮಾಡ್ತಾರೆ ತುಂಬ ಜನ. ಸೊ ಈಗ ನಾನು ತೋರಿಸ್ತಿದ್ದೀನಲ್ಲ, ಮನೆಯೆಲ್ಲ ಕ್ಲೀನ್ ಆದಮೇಲೆ ನೋಡಿ ಅರಿಶಿನ ನೀರು ಎತ್ಕೊಂಡು ಮನೆಯೆಲ್ಲ ಮೇಲೆ ಎಲ್ಲ ಚೆಲ್ಲಿ, ಇಲ್ಲ ಅಂದರೆ ಫಸ್ಟೇ ಚೆಲ್ಲಿಬಿಟ್ಟು ಆಮೇಲೆ ಒರೆಸ್ಬಿಡಿ. ಸೊ ಮಕ್ಕಳೆಲ್ಲ ಎದ್ದೇಳೋದು ಲೇಟಲ್ಲ, ಅಷ್ಟೊತ್ತಿಗೆ ಇದೆಲ್ಲ ಡ್ರೈ ಆಗತ್ತೆ ಅಂತ ನಾನು ಅವ್ರು ಎದ್ದೇಳೋಷ್ಟೊತ್ತಿಗೆ ಎಲ್ಲ ಮಾಡ್ಕೊಬಿಡ್ತೀನಿ. ಸೊ ಎಲ್ಲನೂ ಮುಗೀತು, ಇನ್ನು ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ನೋಡಿ ಫ್ರೆಂಡ್ಸ್, ಯಪ್ಪ ಎಷ್ಟು ಸೆಕೆ ಅಂದರೆ ಬೆಳಿಗ್ಗೆ ಎದ್ದು ಕೆಲಸ ಎಲ್ಲ ಮುಗಿಸೋಷ್ಟೊತ್ತಿಗೆ ಸ್ನಾನ ಮಾಡಿ ಸೆಕೆಯಲ್ಲೇ ಮತ್ತೆ ಸ್ನಾನ ಮಾಡ್ಬೋದು, ಅಷ್ಟು ಬೇಸಿಗೆ ಕಾಲ ಬಂದುಬಿಟ್ಟಿದೆ. ಸೊ ನನ್ನ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇನ್ನು ಪೂಜೆ ಮಾಡಿದ್ದೀನಿ. ನನಗೆ ಬಂದುಬಿಟ್ಟು ಹೂವು ಜಾಸ್ತಿ ಇರಬೇಕು. ಆ್ಯಕ್ಚುಲಿ ನೈಟಲ್ಲಿ ತುಂಬ ಮಳೆ ಬೀಳ್ತಾಯಿತ್ತು, ಆದ್ರೂ ಮಳೆಯಲ್ಲೇ ಹೋಗಿ ತಗೊಬಂದೆ ನಾನು ಹೂವು. ಸರಿ ಅಂದ್ಬಿಟ್ಟು ಪೂಜೆ ಎಲ್ಲ ಮಾಡಿದೆ. ನನ್ನ ಪೂಜೆ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಮಿಸ್ ಮಾಡ್ದಿರಾ ಕಾಮೆಂಟ್ ಮಾಡಿ. ಆ್ಯಂಡ್ ಮಾರ್ನಿಂಗ್ ಒಂದು 7 o'clock ಒಳಗಡೆ ಈ ಥರ ದಯವಿಟ್ಟು ಪೂಜೆ ಮಾಡೋದಕ್ಕೆ ಟ್ರೈ ಮಾಡಿ. ಆ್ಯಂಡ್ ಇದು ಬಂದುಬಿಟ್ಟು ನಮ್ಮ ತುಳಸಿ ಅಮ್ಮನು. ನನ್ನ ರಂಗೋಲಿ ಹೇಗಿದೆ ಅನ್ನೋದನ್ನು ಕಾಮೆಂಟ್ ಮಾಡಿ. ಏನು ಪ್ರತಿಯೊಂದು ವೀಡಿಯೋದಲ್ಲಿ ರಂಗೋಲಿ ಕೇಳ್ತಲೇ ಅಂದ್ಕೊಬಿಡಿ, ನಾನು ಓನಾಗಿ ಜಾಸ್ತಿ ಹಾಕೋದು, ಅದಕ್ಕೆ ಕೇಳ್ತಾಯಿದ್ದೀನಿ. ಆ್ಯಂಡ್ ಫೈನಲ್ ಎಲ್ಲ ಪೂಜೆ ಎಲ್ಲ ಮುಗಿಸೋಷ್ಟೊತ್ತಿಗೆ 7 ಗಂಟೆ ಆಗಾಗಿತ್ತು. ಅಷ್ಟೊತ್ತಿಗೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇನ್ನು ಶೋರೂಮ್ಗೆ ಹೋಗಬೇಕು ಅಲ್ವಾ, ಟೈಮ್ ಆಗತ್ತೆ. ಮಕ್ಕಳು ಅವರು ಮಲಗಿದ್ದಾರೆ. ಸೊ ಅವ್ರು ಎದ್ದೇಳೋಷ್ಟೊತ್ತಿಗೆ ಇನ್ನು ಎಲ್ಲ ರೆಡಿ ಮಾಡ್ಕೋಬೇಕು ಅಲ್ವಾ, ಅದಕ್ಕಾಗಿ ಮಕ್ಕಳಿಗೋಸ್ಕರ ಹಾಲು ಈ ಕಡೆ ಇಕ್ಕಿದ್ದೀನಿ. ಇನ್ನು ಅವರು ಕೆಲ್ಸಕ್ಕೆ ಬೇಗ ಹೋಗಬೇಕು ಅಂದರು ಇವತ್ತು. ಸೊ ಅವ್ರಿಗೆ ಮುದ್ದೆ ಸಾರು ಮಾಡೋಣ ಅಂತೇಳ್ಬಿಟ್ಟು ಒಂದು ಕಡೆ ಮುದ್ದೆ, ಇನ್ನು ಕಡಲೆ ಬಟಾಣಿ ತರಕಾರಿ ಸ್ವಲ್ಪ ಇತ್ತು, ಅದನ್ನೆಲ್ಲ ಹಾಕ್ಬಿಟ್ಟು ಹುಳಿ ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆ ಮಸಾಲೆ ಎಲ್ಲ ಈಗ ತಿನ್ನಬಾರ್ದು ಅಲ್ವಾ, ಸೊ ಹುಳಿ ಸಾಂಬಾರು ಮಾಡೋಣ ಅಂತ. ಇನ್ನು ಹುರುಳಿಕಾಳು ನೆನೆಸಿಟ್ಟಿದ್ದೀನಿ. ಇದನ್ನು ಮೊಳಕೆ ಕಟ್ಟಿ ಸಾಂಬಾರು ಇಲ್ಲಾಂದರೆ ಪಲ್ಯ ಮಾಡಿದ್ರೆ ತುಂಬ ಒಳ್ಳೆಯದಲ್ಲ ಹೆಲ್ತ್ಗೆ. ಸೊ ಅದರಿಂದಾಗಿ ಅದನ್ನು ನೆನೆಸಿಟ್ಟಿದ್ದೀನಿ. ಇನ್ನು ಸಾರೆಲ್ಲ ಮುಗೀತು. ಸಾರು ಕುದಿಯೋವಾಗ ಮಸಾಲೆ ಎಲ್ಲ ಹಾಕಿಬಿಟ್ಟು ಒಗ್ಗರಣೆ ಹಾಕೋ ಟೈಮಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಫ್ಲೇವರ್ ಆಗಲಿ ಇಲ್ಲಾಂದರೆ ಟೇಸ್ಟ್ ಆಗಲಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆದ್ದರಿಂದ ಹೇಳ್ತಾ ಇದ್ದೀನಿ, ಕುದಿಯೋ ಟೈಮಲ್ಲಿ ಹಾಕ್ಕೊಳ್ಳಿ. ಸೊ ಎಲ್ಲ ಮುಗೀತು, ಇನ್ನು ಮುದ್ದೆ ಮಾಡಬೇಕು. ಈಗ ಸಾರಿಗೆ ಒಗ್ಗರಣೆ ಹಾಕೋಣ ಅಂತ ಹೇಳಿಬಿಟ್ಟು ಈ ಕಡೆ ಬಂದುಬಿಟ್ಟು ಮೊನ್ನೆ ನಾನು ಬುಕ್ ಮಾಡಿದ್ದಿದ್ದು ರಿವಿ ತೋರಿಸ್ದೆ ಅಲ್ವಾ, ಅದರಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಆ್ಯಂಡ್ ಮಕ್ಕಳನ್ನೆಲ್ಲ ರೆಡಿ ಮಾಡಿದ್ದೀನಿ, ಅವರು ರೆಡಿಯಾಗಿ ಕೂತ್ಕೊಂಡಿದ್ದಾರೆ. ಸೊ ಈ ಹುಡುಗಿ ನೋಡಿ, ನನ್ನ ಚಿಕ್ಕ ಮಗಳು ಹಾಯ್ ಮಾಡು ಅಂದರೆ ಕೋಪ ಮಾಡ್ಕೊಂಡಿದ್ದಾಳೆ ಫೋನ್ ಕಿತ್ಕೊಂಡಿದ್ದಕ್ಕೆ. ನಾ ಸರಿ ಮಕ್ಕಳೆಲ್ಲ ರೆಡಿಯಾದರು, ಊಟ ಎಲ್ಲ ತಿನ್ನಿಸ್ದೆ. ಸ್ವಲ್ಪ ಹೊತ್ತು ಟೈಮ್ ಇತ್ತು ಅಂತ TV ಹಾಕ್ಕೊಟ್ಟಿದ್ದೆ, ಅವರು TV ನೋಡ್ತಾಯಿದ್ರು. ಈಗಂತೂ ಮಕ್ಕಳಿದ್ರೆ ಬೊಂಬೆಗಳು ಬಿಟ್ಟರೆ ಬೇರೆ ಯಾವ ಚಾನಲ್ ನೋಡಿದ್ರು ಅಂತ ಆಗೋದಿಲ್ಲ.
ಸೊ ಇಷ್ಟು ಇವತ್ತಿನ ನನ್ನ ಲಾಗ್ ಆಗಿತ್ತು. ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಮಿಸ್ ಮಾಡ್ದಿರಾ ಕಾಮೆಂಟ್ ಮಾಡಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ಪುಟ್ಟ ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you for watching. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. Bye bye, take care.